ಎಲ್ಲರಿಗೂ ಆತ್ಮ ಪ್ರಣಾಮಗಳು ಮಾಸ್ಟರ್ಸ್. ShivaShakthi Pyramid Dhyana Mandira ದ ವೇದಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಿಮಗೆಲ್ಲರಿಗೂ ಪ್ರೀತಿಯ ಆತ್ಮ ನಮನಗಳನ್ನು ಸಲ್ಲಿಸುತ್ತಾ ಇಂದು ನಾವು ನಮ್ಮ ಈ ಸೆಷನ್ಗೆ ತಮಗೆಲ್ಲ ಸ್ವಾಗತ ಕೋರ್ತಾ ಇದ್ದೇನೆ. ಪ್ರಪ್ರಥಮವಾಗಿ ನಮ್ಮೆಲ್ಲರ ಗುರುಗಳಾದಂಥ ಪತ್ರೀಜಿ ಗುರುಗಳಿಗೆ ಆತ್ಮ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮೆಲ್ಲರ ರಕ್ಷಾ ಕವಚವಾಗಿರುವ ಮಹಾ ಅವತಾರ್ ಬಾಬಾಜಿಯವರಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ಎಲ್ಲ ಜನ್ಮದ ಈ ಜನ್ಮದ ಗುರುಗಳಿಗೆ ಆತ್ಮ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನನ್ನ ಪ್ರೀತಿಯ ತಂದೆ ತಾಯಿಗಳಿಗೂ ಹಾಗೂ ತಮ್ಮೆಲ್ಲರ ಪ್ರೀತಿಯ ತಂದೆ ತಾಯಿಗಳಿಗೆ ಆತ್ಮ ನಮನಗಳನ್ನು ಸಲ್ಲಿಸುತ್ತಾ, ನಿಮಗೆ ಈ ShivaShakthi Pyramid Dhyana Mandira ದ ವೇದಿಕೆಗೆ ನಮಗೆಲ್ಲ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇಂದು ನಿಮ್ಮದೇ ಆದಂತ ನಿಮ್ಮದೇ ಪ್ರೋಗ್ರಾಮು ನೀವೇ ನಡೆಸುತ್ತಿರುವಂತ ಈ ಕಾರ್ಯಕ್ರಮವನ್ನ ನಾವೆಲ್ಲರೂ ಇಂದು ಆರಂಭಿಸೋಣ. ಬುಧವಾರ ಅಂದ್ರೆ ಅದೆಲ್ಲ ನಮ್ಮ ಶಿವಶಕ್ತಿ ಗ್ರೂಪಿನ ಎಲ್ಲ ಧ್ಯಾನಿಗಳ ಒಂದು ವೇದಿಕೆ ಇದು. ನಿಮಗೆಲ್ಲರಿಗೂ ಒಂದು ಅವಕಾಶ, ನಿಮಗೆ ಗೊತ್ತಿರುವಂತ ನಮ್ಮ ಮನೆಯಲ್ಲಿರುವಂತ ಕೆಲವೊಂದು ವಸ್ತುಗಳನ್ನ ಬಳಸಿಕೊಂಡು ಆ ಒಂದು ಮೆಡಿಸಿನಲ್ ಪ್ರಾಪರ್ಟಿಯನ್ನ ಬೆಳೆಸ್ಕೊಂಡು ನಾವು ನಮ್ಮ ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೋಬಹುದು ಅನ್ನುವಂಥ ಕಾರ್ಯಕ್ರಮವೇ ನಮ್ಮ ಅಂದವೇ ನಮ್ಮ ಅಡುಗೆ ಮನೆ ಅನ್ನುವ ಶೀರ್ಷಿಕೆಯಲ್ಲಿ ನಾವೆಲ್ಲರೂ ಆರಂಭಿಸೋಣ. ಇವತ್ತು ಯಾರ್ಯಾರ ಮನೆಯಲ್ಲಿ ಏನೇನ್ ಪ್ರಾಪರ್ಟೀಸ್ ಇದೆ, ಯಾರ್ಯಾರ ಧ್ಯಾನಿಗಳಲ್ಲಿ ಏನೇನಿದೆ, ನಿಮ್ಮ ಅಂದವನ್ನ ಹೆಚ್ಚಿಸ್ಕೊಳ್ಳೋಕೆ ನೀವು ನಿಮ್ಮ ಮನೆಯಲ್ಲಿರುವ ಅಡುಗೆ ಮನೆಯನ್ನ ಯಾವ ತರ ಆಗಿ ನೀವು ಉಪಯೋಗಿಸ್ಕೊಂಡಿದ್ದೀರಾ ಅಂತ ಎಲ್ಲರಿಗೂ ಶೇರ್ ಮಾಡಿ. ನೀವು ಹೇಳುವಂತ ಪ್ರತಿಯೊಂದು ಟಿಪ್ಸು ಎಲ್ಲರಿಗೂ ಉಪಯೋಗ ಆಗತ್ತೆ. ಯಾಕಂದ್ರೆ ಅಂತ ಅಂದವನ್ನೇ ನಾವೆಲ್ಲ ಹೊಂದಿದೀವಿ. ಆ ಅಂದವನ್ನ ಹೊಂದಿದ್ದಕ್ಕೆ ನೋಡಿ ನಮಗೆ ಇವತ್ತೆಲ್ಲರ ಮುಖದಲ್ಲಿ ಒಂದು ಚಾರ್ಮ್ ಕಾಣಿಸ್ತಾ ಇದೆ, ಒಂದು ಬ್ಯೂಟಿಫುಲ್ನೆಸ್ ಕಾಣಿಸ್ತಾ ಇದೆ. ಎಲ್ಲರೂ ನಾವು ಅದಕ್ಕೆ ಸ್ಮಾರ್ಟ್ ಆಗಿ ಕಾಣಿಸ್ತಾ ಇದೀವಿ. ನಮ್ಮ ಅಡಿಗೆ ಮನೆಯನ್ನ ನಾವು ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಂಡಿದೀವಿ. ಅದರ ಜೊತೆ ಜೊತೆಗೆ ನಾವು ಧ್ಯಾನಿ ಆಗಿದ್ದೀವಿ ಅಂತ ನೋಡಿ ಎಲ್ಲರ ಮುಖದಲ್ಲಿ ಒಂದು ಕಳೆ ಇದೆ. ಆ ಕಳೆ ಬರೋಕೆ ನಾವು ಉಪಯೋಗಿಸ್ಕೊಂಡಂತ ಟಿಪ್ಸ್ಗಳು ಯಾವುದು ಅಂತ ಸ್ಟಾರ್ಟ್ ಮಾಡೋಣ. ಸೊ ಒಬ್ಬೊಬ್ಬರಾಗಿ ನೀವು ನಿಮ್ಮ ಮೈಕ್ ಅನ್ನ ಅನ್ಮ್ಯೂಟ್ ಮಾಡ್ಕೊಂಡು ನೀವು ಹೇಳ್ಬೇಕನ್ನ ಇರುವಂತ ಟಿಪ್ಸ್ ಅನ್ನ ಹೇಳಿ ಮಾಸ್ಟರ್.
ಹ್ಯಾಂಡ್ ರೈಸ್ ಮಾಡಿ, ಅಂದ್ರೆ ನಂಗೆ ಒಬ್ಬೊಬ್ರಿಗೆ ಇದ್ ಮಾಡಕ್ ಸರಿ ಹೋಗತ್ತೆ. ಎಸ್ ಶ್ವೇತಾ ಅವರೇ, ಹೇಳಿ. ವಿಡಿಯೋ ಆನ್ ಮಾಡ್ಕೋಬೇಕು ಕಂಪಲ್ಸರಿ. ವಿಡಿಯೋ ಆನ್ ಮಾಡ್ಕೊಳ್ಳೋದಿದ್ರೆ ಯಾರಿಗೂ ಅವಕಾಶ ಇಲ್ಲ.
ನಮಸ್ತೆ ಅಮ್ಮ.
ನಮಸ್ತೆ ಮ್ಯಾಮ್, ನಮಸ್ತೆ.
ನಮಸ್ತೆ. ಇವತ್ತಿನ ಜ್ಞಾನ ತುಂಬಾ ಚೆನ್ನಾಗಿತ್ತಮ್ಮ.
Thank you, thank you.
ಆಮೇಲೆ ಅಡುಗೆ ಮನೆ ಅಂದ ಹೇಳ್ಬೇಕಾದ್ರೆ ಈಗ ಎಲ್ಲಾರ್ಗೂ ಮೊಣಕಾಲ್ ನೋವು, ಕೆಳಗ್ ಕೂಡಕ್ ಬರಂಗಿಲ್ಲ. ಎಲ್ಲಿ ನಾವು ಫಂಕ್ಷನ್ ಹೋದ್ರು ಸ್ಪೆಷಲಿ ಒಂದ್ ಚೇರ್ ಅಂತ ಹೇಳಿ ನಮಗಂತ ಒಂದ್ ಇದು ಮಾಡ್ಕೊಂಡಿರ್ತೀವಿ, ರಿಸರ್ವ್ ಅಂತ ಮಾಡ್ಕೊಂಡಿರ್ತೀವಿ. ಸೊ ಮನೆ ಒಳಗನ ಎಕ್ಕೆ ಎಲೆ ಅಂತ ಇರುತ್ತಲ್ಲಮ್ಮ, ಅದಕ್ ಸ್ವಲ್ಪ ಎಣ್ಣೆ ಹಚ್ಚಿ ಸ್ವಲ್ಪ ಅದನ್ನ ಬಿಸಿ ಮಾಡ್ಕೊಂಡು ಡೈಲಿ ಒಂದ್ 3 ಟೈಮ್ಸ್ ನಮ್ ಮೊಣಕಾಲಿಗೆ ನಾವ್ ಅದನ್ನ ಇಟ್ಕೊಂಡ್ರೆ, ಇದನ್ನ ಒಂದ್ 3 ಮತ್ತ 4 ಡೇಸ್ ನಾವ್ ಮಾಡ್ತಾ ಬಂದ್ರೆ ಅದ್ ನೋವು ಕಡಿಮೆ ಆಗತ್ತಮ್ಮ.
Okay, wonderful, wonderful tips Shweta ಅವರೇ. ಒಳ್ಳೆ Tips ಹೇಳಿದ್ರೆ.
Thank you.
ಯಾಕಂದ್ರೆ ಎಲ್ರಿಗೂ ಈಗ ಮೊಣಕಾಲ್ ಪ್ರಾಬ್ಲಮು ಆಲ್ರೆಡಿ ಇದೆ, ನಮ್ಮಂತವ್ರಿಗೆ ಸ್ವಲ್ಪ ಸ್ವಲ್ಪ ಈಗ ಸ್ಟಾರ್ಟ್ ಆಗ್ತಾ ಇದೆ. ಇದನ್ನ ನಾವು ಮುಂಚೆನೆ ಕೇರ್ ತಗೊಂಡ್ರೆ ನಾವೆಲ್ಲ ಸುಭಿಕ್ಷವಾಗಿರ್ಬೋದು ಅಂತ ಒಳ್ಳೆ ಟಿಪ್ಸ್ ಅನ್ನ ಹೇಳಿದ್ರೆ ಮಾಸ್ಟರ್ಸ್.
ಹೌದು.
ನೋಡಿ ಎಷ್ಟು ಸಿಂಪಲ್ ಆಗಿದೆ. ಎಕ್ಕೆ ಎಲೆಗೆ ಏನ್ ಮಾಡ್ಬೇಕು ಇನ್ನೊಂದ್ಸರಿ ರಿಪೀಟ್ ಮಾಡ್ಬಿಡಿ.
ಮೇಡಮ್
ಎಕ್ಕೆ ಎಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸ್ವಲ್ಪ ಲೇಪ ಮಾಡಿ ಸ್ವಲ್ಪ ಅದನ್ನ ಬಿಸಿ ಮಾಡ್ಕೊಂಡ್ ನಮ್ ನೋವು ಎಲ್ಲಿ ಯಾವ ಭಾಗಕ್ಕೆ ಇರುತ್ತಲ್ಲ ಆ ಭಾಗಕ್ಕ ಹಚ್ಚಿದ್ರೆ ಡೈಲಿ ಒಂದ್ 3 ಟೈಮ್ಸ್ ಮಾಡಿದ್ರೆ ನೋವು ಕಡಿಮೆ ಆಗುತ್ತಮ್ಮ.
ಹ್ಮ್ ಹಾ ಹಾ ವಂಡರ್ಫುಲ್, ವಂಡರ್ಫುಲ್ ಶ್ವೇತಾ ಅವರೇ, ವಂಡರ್ಫುಲ್. ನೋಡಿ master, thank you, thank you so much.
Thank you ಅಮ್ಮ.
Yes yes Yashodamma ಮಾತಾಡಿ.
ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ತೆ ಮೇಡಮ್, ನಮಸ್ತೆ.
ಅಂದವೇ ನಮ್ಮ ಅಡುಗೆ ಮನೆ. ಇದಕ್ಕೂ ಮತ್ತೆ ಈಗ ನೀವು ಧ್ಯಾನ ಮಾಡ್ಸಿದ್ರಲ್ಲ ಹೃದಯದ ಮಿಡಿತ, ಎರಡಕ್ಕೂ ಲಿಂಕ್ ಇದೆ ಮೇಡಮ್. ಅದನ್ನ ಹೆಂಗ್ ಇಟ್ಕೋಬೇಕು ಅಂತಂದ್ರೆ ನಾವು ಒಳ್ಳೊಳ್ಳೆ ಆಹಾರ ತಿಂದ್ರೆ ಅದು ಚೆನ್ನಾಗಿರಕ್ ಸಾಧ್ಯ, ಚೆನ್ನಾಗಿ ಅದು.
ಎಸ್,
ನನಗೆ ಧ್ಯಾನದ ಅನುಭವ ಹೇಳ್ಬೇಕು ಅಂತಂದ್ರೆ ಒಂಥರ ಒಳಗಣ್ಣಿಂದ ಅದು ಹೃದಯ ಬಡಿತ ನೋಡ್ಕೊಂಡಾಗ ಮೇಡಮ್ ಒಂಥರ ಮಿರಾಕಲ್ ಅನ್ನಿಸ್ತು. ಎಲ್ಲಾ ಕಡೆನೂ ಈ ಪ್ರತಿಯೊಂದ್ ಅಂಗನೂ ಕಂಪನ ಆಗ್ತಿತ್ತು ಮೇಡಮ್. ಒಂದೊಂದೇ ಎಲ್ಲ ಹೃದಯ ಬಡಿದಂಗ್ ಬಡಿದಂಗ್ ಎಲ್ಲಾ ಕಡೆನೂ ಒಂಥರ ಕಂಪನ, ಇಡೀ ಶರೀರನೇ ಒಂಥರ ಲಬ್ ಡಬ್ ಲಬ್ ಡಬ್ ಒಂಥರ ತುಂಬಾ ಅನುಭವಿಸಿದೆ ಮೇಡಮ್.
ವಂಡರ್ಫುಲ್.
15 ನಿಮಿಷದ ಧ್ಯಾನ ಆದ್ರೂನು ಕೂಡ ತುಂಬಾ ತುಂಬಾ ಒಂದ್ ಗಂಟೆಗಟ್ಲೆ ಧ್ಯಾನ ಮಾಡ್ದಂಗ ಅಂತ ಅನುಭವ ಆಯ್ತು ಮೇಡಮ್.
Yes,
ಒಳಗಣ್ಣೆ ಮೇಡಮ್, ಎರಡು ಕಣ್ಣಿಂದ ನೋಡ್ತಿದ್ವಿ, ಮೂರನೇ ಕಣ್ಣಿಂದ ನಾವೇನು ಒಳಗಡೆ ನೋಡ್ಕೊಂಡೇ ಇಲ್ಲ ಮೇಡಮ್. ಇವತ್ತು ಬಹಳ ಬಹಳ ಸೂಕ್ಷ್ಮವಾಗಿ ನಮ್ಮ ಶರೀರದ ಒಳಗಡೆ ಏನಿದೆ ಅಂತ ನೋಡ್ಕೊಂಡಂಗ ಆಯ್ತು ಮೇಡಮ್. ಬಹಳ ಖುಷಿ ಆಯ್ತು ಮೇಡಮ್ ನನಗೆ.
ಎಸ್, ನೋಡಿ, ನಮ್ಮ ಶರೀರದಲ್ಲಿ ಅಡಗಿರುವಂತ ಶಕ್ತಿಯನ್ನ ನೋಡ್ಕೊಂಡಾಗ ಯಾವ ಖುಷಿ ಆಗತ್ತೆ. ನಾವು ಬರೀ ಹೊರಗ್ ನೋಡ್ತಾ ಇರ್ತೀವಿ ಅಲ್ವಾ, ಹೊರಗಡೆ ಇರೋದ್ ನೋಡ್ತೀವಿ. ನಮ್ಮ ಉಸಿರಿನ ಶಕ್ತಿ, ನಮ್ಮ ಶರೀರದ ಶಕ್ತಿ ತಿಳ್ಕೊಂಡಾಗ ನಾವ್ ಹೇಳಿದ್ವಲ್ಲ, ಈ ಶರೀರಕ್ಕೆ ಬೆಲೆ ಕಟ್ಟಕ್ಕೆ ಆಗಲ್ಲ ಅಂತ ಶರೀರ ಭಗವಂತ ನಮ್ಗ್ ಕೊಟ್ಟಿದ್ದಾನೆ. ನಾವ್ ಹೊರಗಡೆ ನನ್ ಕಾರ್ ಇದೆ, ನನ್ ಬಂಗ್ಲೆ ಇದೆ, ನನ್ಗೆ ಆಸ್ತಿ ಇದೆ, ಒಡವೆ ಇದೆ, ವಸ್ತ್ರ ಇದೆ ಅಂತ ಕುತ್ಕೋತೀವಿ. ಅದಕ್ಕಿಂತ ಅದ್ಭುತವಾದದ್ ನಮ್ಮಲ್ಲೇ ಇದೆ. Thank you Yashodamma, thank you, thank you so much.
ನನ್ನ ನೀನ್ ಚೆನ್ನಾಗ್ ನೋಡ್ಕೊ, ನಿನ್ನ ನಾನ್ ಚೆನ್ನಾಗ್ ನೋಡ್ಕಂತೀನಿ ಅಂತ ಹೃದಯ ಹೇಳ್ದಂಗಿತ್ತು ಮೇಡಮ್ ಇವತ್ತು.
ವಂಡರ್ಫುಲ್ ಮಾ, ವಂಡರ್ಫುಲ್, ವಂಡರ್ಫುಲ್. ನೋಡಿ, ಇದು ಅವ್ರಿಗೊಬ್ಬರಿಗೆ ಅಲ್ಲ, ಇದು ಏನಂದ್ರೆ ಬಂದಂತ ಮೆಸೇಜು ನಮ್ಗೆಲ್ಲರಿಗೂ. ಯಾಕಂದ್ರೆ ನಮ್ಮ ಹೃದಯವನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೇನೆ ನಾವು ಚೆನ್ನಾಗಿ ಜೀವನದಲ್ಲಿ ಬದುಕಕ್ ಸಾಧ್ಯ. ಹೃದಯವನ್ನ ಹೇಗ್ ಚೆನ್ನಾಗಿ ನೋಡ್ಕೋಬೇಕು ಅಂದ್ರೆ, ಬರೀ ಆ ಹೃದಯದಲ್ಲಿ ಪಂಪ್ ಆಗ್ಬೇಕು, ಹಾರ್ಟ್ ಚೆನ್ನಾಗಿರ್ಬೇಕು, ಹಾರ್ಟ್ ಆರೋಗ್ಯ ಇರ್ಬೇಕಲ್ಲ. ಆ ಹಾರ್ಟ್ ಆರೋಗ್ಯವನ್ನ ನೋಡ್ಕೋಬೇಕಾದ್ರೆ ನಾವು ನಮ್ಮ ಮನಸ್ಸಿಗೆ ಬ್ಲಾಕೇಜ್ ಹಾಕೋಬಾರ್ದು. ಅದು ಯಾವ್ದಂದ್ರೆ, ನಾವು ದಿನಾ ದಿನ ನಮ್ಗ್ ಬೇಡಾದ ವಸ್ತುವನ್ನ ಸತ್ತು ಸತ್ತು ಬದುಕ್ತೀವಲ್ವಾ. ನಮ್ಗೆ ಏನೋ ಬೇಡ ಆಗಿರುತ್ತೆ, ಯಾರೋ ಹೇಳಿದ್ ಕೇಳ್ಬಾರ್ದಾಗಿರುತ್ತೆ, ನಮಗಿದ್ ತಿನ್ಬೇಕನ್ಸತ್ತೆ, ಅಯ್ಯೋ ಬೇಡ ಬಿಡು. ಬರೀ ಒಂದ್ ಕಪ್ ಟೀದ್ ಹೇಳಿದೀನಿ ನಾನ್ ನಿಮ್ಗೆ, ಅಯ್ಯೋ ನನ್ ಗಂಡ ಬಂದಾಗ ನನ್ ಮಗಳು ಬಂದಾಗ ಮಾಡ್ಕೊಂಡ್ರೆ ಆಯ್ತು ತಗೋ ಅಂತ ನಮಗ್ ಒಂದ್ ಕಪ್ ಚಾ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮ್ ಹೃದಯಕ್ಕೆ ಒಂದ್ ನೋವು ಕೊಟ್ಟಂಗ. ಯಾಕಂದ್ರೆ ನಮಗ್ ಬೆಲೆ ಇಲ್ವಾ ಅಂತ ನಾವ್ ತಿಳ್ಕೊಬೇಕು. ಆ ಬೆಲೆಯನ್ನ ನಮಗ್ ಕೊಟ್ಟಾಗ ಅಲ್ಲಿ ಹೃದಯವನ್ನ ನಾನ್ ಚೆನ್ನಾಗ್ ನೋಡ್ಕೊಂಡಿದೀನಿ ಅಂತ ಅಂದ್ರೆ, ನನಗೆ ನಾನು ಸೆಲ್ಫ್ ಲವ್ ಅಲ್ಲಿ ಬಂದಾಗ್ಲೇ ಮಾತ್ರ ನಮ್ಮ ಹೃದಯವನ್ನ ಚೆನ್ನಾಗ್ ನೋಡ್ಕೊಳಕ್ ಸಾಧ್ಯ. ಒಂದ್ಸರಿ ನೀವು ಸೆಲ್ಫ್ ಲವ್ ಬನ್ನಿ, ಎಷ್ಟೋ ಹೃದಯ ಕಾಯಿಲೆಗಳು ಹೋಗ್ತಾವೆ, ನಿಮ್ಮ ಮನಸ್ಸಿನ ಕಾಯಿಲೆಗಳು ಹೋಗ್ತಾವೆ, ನಿಮ್ಮ ಬಾಡಿಯಲ್ಲಿ ಬ್ಲಾಕೇಜ್ಗಳು ಹೋಗ್ತಾವೆ. ಇದು ಒಂದ್ ಟಿಪ್ಸ್ ಇವತ್ತು ನಮ್ಮ ಅಂದಕ್ಕೆ, ನಮ್ಮ ಹೃದಯಕ್ಕೆ ಇದು ಒಂದು ಟಿಪ್ಸ್. ಸೆಲ್ಫ್ ಲವ್ ಅನ್ನೋದು ಒಂದು ಟಿಪ್ಸ್. ಹಾಗೆ ನಮಗೆ ಏನು ಸಂತೋಷ ಕೊಡುತ್ತೆ ಅದನ್ನ ನಾವು ಮಾಡದೇ ಇದ್ರೆ ನಮ್ಮ ಹೃದಯಕ್ಕೆ ನೋವಾಗತ್ತೆ. ಅಷ್ಟೇ ಅಲ್ಲದೆ ನಮ್ಮ ಆತ್ಮನಿಗೂ ನೋವಾಗತ್ತೆ. ಆತ್ಮನಿಗೆ ನೋವಾದಾಗ ನಾವು ಆಲೋಚಿಸಿದಂತ ಒಂದೊಂದು ಭಾವನೆಗಳೇ ನಮ್ಮ ಹೃದಯದಲ್ಲಿ ಬ್ಲಾಕೇಜ್ ಆಗ್ತವೆ. ಅವೇ BP, ಅವೇ ಶುಗರು, ಬೇರೆ ಯಾರು ತಂದ್ಕೊಡಲ್ಲ. ನಾವು ಹಂಗೆ ಜೋಕ್ ಹೇಳ್ತೀವಿ, ಅಮ್ಮನ್ ಮನೆದು ಶುಗರು, ಅಪ್ಪ ಗಂಡನ್ ಮನೆದ್ BP ಅಂತ ನಾವೆಲ್ಲ ಜೋಕಿಗ್ ಮಾತಾಡ್ತೀವಿ, ಅದೆಲ್ಲ ಕರೆಕ್ಟು. ಆದ್ರೆ ಆ ಶುಗರು, ಆ BP ನಮಗ್ ಬರ್ದೇ ಇರೋಗೆ ಕಂಟ್ರೋಲ್ ಮಾಡುವಂಥದ್ದು ನಮ್ಮ ಮನಸ್ಸು. ಆ ಮನಸ್ಸನ್ನ ಸ್ಟ್ರಾಂಗ್ ಗೊಳಿಸೋದು ನಮ್ಮ ಧ್ಯಾನ. ಸೊ ಹಾಗಾಗಿ ನಾವೆಲ್ಲರೂ ಇವತ್ತೇನು ಯಶೋದಮ್ಮಗೆ ಮೆಸೇಜ್ ಬಂದಿದೆ, ನಮ್ಮ ಹೃದಯವನ್ನ ನಾವೆಲ್ಲರೂ ಚೆನ್ನಾಗಿ ನೋಡ್ಕೋಣ. ಯಾವಾಗಂದ್ರೆ ನಾವು ಸಂತೋಷವಾಗಿ ಬಾಳ್ಬೇಕು, let go. ವಾಸ್ತವದಲ್ಲಿ ಬದುಕಿದಾಗ್ಲೇ ಮಾತ್ರ ನಮ್ಮ ಹೃದಯ ಚೆನ್ನಾಗಿರತ್ತೆ. ಹಿಂದೆದು ನೆನಪಿಸ್ಕೊಳಂಗಿಲ್ಲ, ಮುಂದೆದು ಜಾಸ್ತಿ ಯೋಚನೆ ಮಾಡ. ಇವತ್ತೇನಿದೆ ಈ ಕ್ಷಣ ಇದೆ ಇಷ್ಟೇ, ಇದನ್ನೇ ಸಂಭ್ರಮಿಸಿದಾಗ ನಮ್ಮ ಹೃದಯ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಓಕೆ ಯಶೋದಮ್ಮ, ನಿಮ್ ಟಿಪ್ಸ್ ಹೇಳಿ.
ಇನ್ನೊಂದ್ ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ಈಗ ಒಂದು ಪ್ರತಿಯೊಂದು ಏನಾದ್ರೂ ಒಂದ್ ಮಿಷನ್ ಇದ್ದೇ ಇರುತ್ತೆ, ಒಂದ್ ಫ್ರಿಡ್ಜ್ ಇರುತ್ತೆ, ವಾಷಿಂಗ್ ಮಿಷಿನ್ ಇರುತ್ತೆ, ಮಿಕ್ಸಿ ಇರುತ್ತೆ.
ಹಾ.
ಅದ್ರದ್ದೊಂದು ಮೋಟ್ರ್ ಹೋಯ್ತು ಅಂತಂದ್ರೆ ನಾವ್ ಎಷ್ಟು ಆತಂಕ ಪಡ್ತೀವಲ್ವಾ ಮೇಡಮ್? ಅದು ಹೋಗಿದೆ, ಅಯ್ಯೋ ಕೆಲ್ಸಕ್ಕೆ ಏನು ಆಗ್ತಿಲ್ಲ ಆಗ್ತಿಲ್ಲ ಅಂತ ತುಂಬಾ ಆತಂಕ ಪಡ್ತೀವಿ. ನಮ್ಮೊಳಗಿರೋದು ನಮಗ್ ಬೇಕಾಗಿರೋಂಥ ಮಿಷನ್ ಅಂದ್ರೆ ಹೃದಯ ಬಡಿತ, ಉಸಿರಾಟ, ಇದನ್ನೇ ನಾವ್ ಮರ್ತ್ ಬಿಡ್ತೀವಿ. ಇದ್ರ ಮೇಲೆ ಬಹಳ ಕಾಳಜಿ ಮಾಡ್ಬೇಕು ಅಂತ ಎಲ್ಲರಲ್ಲೂ ಕಳಕಳಿಯಿಂದ ಕೇಳ್ಕೊಂತೀನಿ ಮೇಡಮ್. ಹೆಚ್ಚು ಗಮನ ನಮ್ ಹೃದಯ, ನಾವು ಉಸಿರಾಡ್ತೀವಲ್ಲ ಅದ್ರ ಮೇಲೆ, ಮತ್ತೆ ಪ್ರಕೃತಿ ಮಾತೆ, ಅದನ್ನ ಉಳಿಸ್ಕೊಂಡು ಒಳ್ಳೆ ಗಾಳಿ ನೀರು ಸೇವನೆ ಮಾಡ್ಕೊಂಡು ಚೆನ್ನಾಗಿ ಎಲ್ಲರೂ ಇರ್ಬೇಕು ಅಂತ ಬೇಡ್ಕೊಂತೀನಿ ಮೇಡಮ್. Thank you madam. ಪ್ರಕೃತಿ ಅಂದಾಗ ಏನು ಸೊಬಗಿನ ಪ್ರಕೃತಿಯ ಬೆಡಗು, ಏನು ಸೊಬಗಿನ ಪ್ರಕೃತಿಯ ಬೆಡಗು, ಪ್ರಕೃತಿಯ ಬಳಸಿದರೆ ಆರೋಗ್ಯವೇ ಗೆಲುವು. ಈ ಪ್ರಕೃತಿ ನಾವೆಷ್ಟು ಚೆನ್ನಾಗಿ ಬಳಸ್ತೀವಿ ನಮಗೆ ಅದು ಆರೋಗ್ಯ ಕೊಡುತ್ತೆ ಅಂತ. ಉಪಾಯದಿಂದ ಅಳವಡಿಸಿ ಚಿಕಿತ್ಸೆ ಪಡೆಯಿರಿ. ಪ್ರಕೃತಿನ ನಾವೆಷ್ಟು ಉಪಾಯದಿಂದ ಅಳವಡಿಸ್ಕೊಂತೀವೋ ಪ್ರತಿಯೊಂದು ಚಿಕಿತ್ಸೆನೂ ನಮ್ಮ ಪ್ರಕೃತಿನೇ ಕೊಡ್ತಾ ಇರುತ್ತೆ ನಮಗೆ. ಬನ್ನಿ ಪಡೆಯೋಣ ಸ್ವಸ್ಥ ಜೀವನ ನಮ್ಮದು, ಬನ್ನಿ ಪಡೆಯೋಣ ಸ್ವಸ್ಥ ಜೀವನ ನಮ್ಮದು. ಇದನ್ನ ಹೇಳ್ತಾ ಮೇಡಮ್, ಮಲಬದ್ಧತೆ ಇರುತ್ತಲ್ಲ ಮೇಡಮ್, ಡೈಜೆಷನ್ ಸರಿಯಾಗಿ ಆಗ್ತಿರಲ್ವಲ್ಲ ಅವರಿಗೆ ಜಾಸ್ತಿ ನಾರಿರುವಂತ ಪದಾರ್ಥ, ಹಣ್ಣು ಅಂದ್ರೆ ಕಿತ್ಲೆ ಹಣ್ಣು, ಪ್ರತಿ ಅಂದ್ರೆ ಯಾವ್ಯಾವ ತರಕಾರಿಲಿ ಯಾವ್ಯಾವ ಹಣ್ಣಲ್ಲಿ ಹೆಚ್ಚು ನಾರಿರುತ್ತೋ ಅದನ್ನು ಉಪಯೋಗಿಸ್ಬೇಕು. ಮತ್ತೆ ಮೊಳಕೆ ಕಾಳುಗಳು ಇವನ್ ಸೇವನೆ ಮಾಡ್ಕೊಂತ ಬಂದಾಗ ಮಲಬದ್ಧತೆನೂ ಕಡಿಮೆ ಆಗುತ್ತೆ, ನಮಗೆ ಚೆನ್ನಾಗಿ ಪೌಷ್ಟಿಕಾಂಶನೂ ಸಿಗುತ್ತೆ ನಮ್ಮ ದೇಹಕ್ಕೆ. ಇದು ನನ್ನ ಟಿಪ್ಸ್ ಮೇಡಮ್ ಇವತ್ತಿಂದ.
Thank you, thank you Yashodamma. ನೋಡಿ, ನಾರಿರೋ ವಸ್ತುಗಳಂದ್ರೆ ಆದಷ್ಟು ನಮ್ಮ ಸೊಪ್ಪು ಹಣ್ಣುಗಳಲ್ಲಿ ಜಾಸ್ತಿ ನಾರಿರುತ್ತೆ, ಅದನ್ನ ನಾವು ಜಾಸ್ತಿ ಸೇವಿಸಿದಾಗ ನಮ್ಗೆ ಮಲಬದ್ಧತೆ ದೂರ ಆಗುತ್ತೆ. Okay, thank you Yashodamma.
Thank you madam.
Next Parvathamma ಹೇಳ್ತೀರಾ?
ಹ್ಞೂನಮ್ಮ, ನಮಸ್ತೆ.
ಇದೆ. ನಮಸ್ತೆ ಅಮ್ಮ. ನಮಸ್ತೆ ಅಮ್ಮ.
ಧ್ಯಾನ ತುಂಬಾ ಚೆನ್ನಾಗಿತ್ತಮ್ಮ, ಹೃದಯ ಎಲ್ಲ ಬಡಿಯಾಕತ್ತಿತ್, ಮೈ ಎಲ್ಲ ಟಾಪ್ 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 ಚಾಲೂ ಮಾಡ್ಬಿಟ್ಟು ಸೈಲೆಂಟ್ ಇತ್ತೆಲ್ಲ. ಬಹಳ ಚೆನ್ನಾಗಿತ್ತಮ್ಮ. ಟಿಪ್ಸ್ ಹೇಳ್ತೀನಮ್ಮ ಒಂದು.
ಹೇಳಿ ಅಮ್ಮ.
ಇದು ಕಫ ಆಗಿರ್ತೈತಲ್ಲ, ಮತ್ತ ಶೀತ ಇದ್ದಾಗ ಕಫಕ್ಕ ಲವಂಗ ಏಲಕ್ಕಿ ಬಿಸಿ ಮಾಡಿ ಹುರಿದು ಪೌಡರ್ ಮಾಡಿ ಜೇನುತುಪ್ಪದಾಗ ಖಾಲಿ ಹೊಟ್ಟೆ ಬೆಳಗ್ಗೆ ಕುಡಿಮಕ್ಕ ಕಫ ಬೇಗ ಕಡಿಮೆ ಆಗತ್ತಮ್ಮ ಅದು.
ಓಕೆ ಓಕೆ ಅಮ್ಮ, ವಂಡರ್ಫುಲ್.
Thank you.
ನೋಡಿ, ಈ ಸೀಸನ್ಗೆ ಧನ್ಯವಾದ ಅಮ್ಮ.
ಧನ್ಯವಾದಗಳು.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಪಾರ್ವತಿ ಅಮ್ಮ, ಸಾರಿ ತುಂಬಾ ಚೆನ್ನಾಗಿದೆ, ವಂಡರ್ಫುಲ್.
Thank you ಅಮ್ಮ.
ನೋಡಿ, ಈಗ ನಮ್ಗೆ ಈ ಸೀಸನ್ಗೆ ಚಳಿಗಾಲಕ್ಕೆ ಬೇಕಾದಂತದ್ದೇ ಒಂದು ಟಿಪ್ಸ್ ಅನ್ನು ಹೇಳಿದ್ದಾರೆ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳಿದೀನಿ ಆಲ್ರೆಡಿ. ಎಲ್ರು ಟಿಪ್ಸ್ ಇವತ್ತಿನ ದಿವಸ ಒಂದು ಬುಕ್ಕು ಪೆನ್ ಅನ್ನು ಇಟ್ಕೊಂಡು ಕುತ್ಕೊಳ್ಳಿ, ಎಲ್ರು ಬರ್ಕೊಳ್ಳಿ. ಒಂದ್ ದಿವ್ಸ ನಿಮಗೂ ಉಪಯೋಗ ಆಗತ್ತೆ, ಇಲ್ಲ ನಿಮ್ಮವ್ರಿಗಾದ್ರೂ ಯಾರಿಗಾದ್ರೂ ಹೇಳಕ್ ಉಪಯೋಗ ಆಗತ್ತೆ.
ಬರ್ಕೊಳಕ್ ಅವಸರ ಆಗತ್ತಮ್ಮ, ಮತ್ತೆ ಯೂಟ್ಯೂಬ್ ನ ನೋಡಿ ಬರ್ಕೊಂತೀನಮ್ಮ ಸಾವಕಾಶ ನಾನು.
ಆಯ್ತಾಯ್ತು, ನೀವು ನಿಮ್ಮ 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 ಅನುಕೂಲ ತಕ್ಕಂಗೆ ಮಾಡ್ಕೊಳ್ಳಿ ಅಮ್ಮ. Okay, thank you Parvathi ಅಮ್ಮ.
Thank you, thank you.
Thank you, thank you. Okay masters, ಮತ್ತೆ ಯಾರು ಹೇಳ್ತೀರಾ? ಮೈಕನ್ನ ಅನ್ಮ್ಯೂಟ್ ಮಾಡ್ಕೊಂಡು ಹೇಳಿ. ಓಕೆ, ಇವತ್ತು ಯಾರು ಏನು ರೆಡಿ ಮಾಡ್ಕೊಂಡಿಲ್ವಾ?
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಜಯಲಕ್ಷ್ಮಿ ಅಮ್ಮ, ಮಾತಾಡಿ ಅಮ್ಮ.
ತುಂಬಾ ಚೆನ್ನಾಗಿತ್ತು.
Thank you ಅಮ್ಮ, thank you so much.
ನಾನು ಒಂದು ಟಿಪ್ಸ್ ಹೇಳ್ತೀನಿ.
ಹೇಳಿ ಹೇಳಿ ಹೇಳಿ.
ಸಣ್ಣ ಮಕ್ಕಳಲ್ಲಿ ಹಿಂಗ ಪೀರಿಯಡ್ಸ್ ಸ್ಟಾರ್ಟ್ ಆಗ್ತೈತಲ್ಲ ಅಮ್ಮ, ಟೈಮ್ ನಲ್ಲಿ ಅವ್ರಿಗೆ ಹೊಟ್ಟೆ ನೋವು ಬರ್ತದ. ಅದಕ್ಕೆ ಚಕ್ಕೆ ಪೌಡರ್ನ ಬಿಸಿನೀರಲ್ಲಿ ಕುದಿಸ್ಕೊಟ್ರೆ ಚೆನ್ನಾಗಿರ್ತದೆ, ಆರಾಮ್ ಅನ್ಸ್ತದೆ.
ಓಕೆ.
ತುಂಬಾ ಹೊಟ್ಟೆ ನೋವು ಅಂತ ಅಂತಿರ್ತಾವ ಹುಡುಗರು. ಹಾಗೆ ಸ್ಟಾರ್ಟ್ ಆದ ಟೈಮ್ನಾಗ ಸ್ವಲ್ಪ ಚಕ್ಕೆ ಪೌಡರ್ನ ಬಿಸಿನೀರಲ್ಲಿ ಕುದಿಸಿ ಆ ನೀರನ್ನು ಕೊಡ್ಬೇಕು.
Okay okay ಓಕೆ, ವಂಡರ್ಫುಲ್.
ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತದ. ನನ್ನ ಮಕ್ಕಳಿಗೆ ಕೊಟ್ಟಿದ್ದೆ, ಕಡಿಮೆ ಆಗಿದೆ.
ಓಕೆ ಅಮ್ಮ, ವಂಡರ್ಫುಲ್ ಟಿಪ್ಸ್ ಹೇಳಿದಿರಾ ಜಯಲಕ್ಷ್ಮಿ ಅಕ್ಕ. ಯಾಕಂದ್ರೆ ನೋಡಿ, ಮಕ್ಕಳಿಗೆ ಸಾಮಾನ್ಯವಾಗಿ ಹೊಸದಾಗಿ ಪೀರಿಯಡ್ಸ್ ಬಂದಾಗ ತುಂಬಾ ನೋವಿರುತ್ತೆ. ಆಮೇಲಾದ್ರೂ ನಾವ್ ಇದನ್ನ ಟಿಪ್ಸ್ ಅನ್ನೇ ಉಪಯೋಗಿಸ್ಕೋಬಹುದು. ಆವಾಗ ಕೊಟ್ಟಾಗ ಆಯ್ತು, ಇವನ್ ನಾವು ಉಪಯೋಗಿಸ್ಕೋಬಹುದು ಇದನ್ನ. ನಮ್ಗೂ ಸೊಂಟ ನೋವು, ಹೊಟ್ಟೆ ನೋವು ಬಂದಿರುತ್ತಲ್ವಾ. ಸೊ ಇದು ಅದ್ಭುತವಾದ ಎಲ್ಲ ಸ್ತ್ರೀಯರಿಗಾಗಿ, ಚಿಕ್ಕ ಮಕ್ಕಳು ಹಿಡ್ಕೊಂಡು ಸ್ತ್ರೀಯರಿಗೂ ಎಲ್ಲರಿಗೂ ಅದ್ಭುತವಾದ ಟಿಪ್ಸ್ ಹೇಳಿದಿರ ಜಯಲಕ್ಷ್ಮಿ ಅಕ್ಕ. ತಮಗೂ thank you, thank you so much. Thank you, thank you. Yes Rukmini ಅಮ್ಮ, ಹೇಳಿ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ನಮಸ್ತೆ ಅಮ್ಮ. ನಮಸ್ತೆ ಅಮ್ಮ.
ಲೇಟ್ ಆಗಿ ಬಂದೆ ಮೇಡಮ್, ಜಸ್ಟ್ ಈ ಊರಿಂದ ಬಂದು ಬ್ಯಾಗ್ ಇಟ್ಟು ಹಿಂಗೆ ಅಟೆಂಡ್ ಆಗ್ಬಿಟ್ಟೆ ನಾ. Sorry madam.
ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ.
ಟಿಪ್ಸ್ ಇದು ರೆಡಿ ಆಗಿಲ್ಲ ಮೇಡಮ್ ನಂದು, ನಾನು ಆಮೇಲೆ ಮುಂದಿನ ವಾರ ಇದು ಮಾಡ್ತೇನೆ. ಸಾರಿ.
ಓಕೆ ಅಮ್ಮ, ಆಯ್ತು. Thank you ಅಮ್ಮ, thank you, thank you.
Thank you madam.
Yes masters, ಮತ್ತೆ ಯಾರಾದ್ರೂ ಹೇಳ್ತೀರಾ ಟಿಪ್ಸ್ ಅನ್ನ?
ಮೇಡಮ್ ನಮಸ್ತೆ.
ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ನಾನು ಟಿಪ್ಸ್ ರೆಡಿ ಮಾಡಿಲ್ಲ ಇವತ್ತು. ಅದ್ರಲ್ಲಿ ಧ್ಯಾನದ ಅನುಭವ ಹೇಳ್ತೀನಿ ಮೇಡಮ್. ತುಂಬಾ ಚೆನ್ನಾಗಿತ್ತು ಧ್ಯಾನ. ಎಲ್ಲ ಮೈ ಫುಲ್ ಎಲ್ಲ ಬ್ಲಿಂಕ್ ಆಗ್ತಾ ಇತ್ತು, ಪುಡಿ ಇಡೀ ಶರೀರನೇ, ಆ ಕಾಲದ ನರದಿಂದ ಇದುವರೆಗೂನು ಫುಲ್ ಬ್ಲಿಂಕ್ ಆಗ್ತಾ ಇದೆ ಮೇಡಮ್. ತುಂಬಾ ಚೆನ್ನಾಗಿತ್ತು ಧ್ಯಾನ ಮೇಡಮ್. ಇವತ್ತು ನಮ್ ಫ್ರೆಂಡ್ ಬಂದಿದ್ದಾರೆ, ಮೊನ್ನೆ ಬಂದಿದ್ರು, ಅವರುನು ಬಂದವ್ರು ಇವತ್ತು. ಕೂತ್ಕೋ ಧ್ಯಾನಕ್ಕೆ ಅಂತ ಬೇಜಾರಾಗಿ ಕೂತಿದ್ಲು, ಕೂರ್ಸ್ದೆ. ಅವಳು ಹಂಗೆ BP ಶುಗರ್ದು ಇವತ್ತು ಬೇಜಾರ್ ಮಾಡ್ಕೋತಾ ಇಲ್ಲಿ BP sugar ಜಾಸ್ತಿ ಆಯ್ತು, ಚೆಕ್ ಮಾಡ್ಸಕ್ ಮಾತ್ರೆ ತಿನ್ನಕ್ ನನಗ್ ಭಯ ಭಯ ಅಂತ. ಏನಿಲ್ಲ ಕೂತ್ಕೊ, ನೀನೇನು ಭಯ ಬೀಳ್ಬೇಡ ಅಂತ ಹೇಳಿ ಕೂರ್ಸಿದೀನಿ ಮೇಡಮ್.
ನಮಸ್ಕಾರ ಮೇಡಮ್.
ನಮಸ್ತೆ ಅಮ್ಮ, ನಮಸ್ತೆ ನಮಸ್ತೆ.
ಅವ್ರ ಯಶೋಧ ಅಂತಾನೆ.
ಯಶೋಧ ಅಂತ ಮ್ಯಾಮ್ ನನ್ನ ಹೆಸರು.
Okay okay, welcome madam, welcome.
Thank you madam. ಅದೇ ಕೈಯೆಲ್ಲ ಉರಿ ಬರುತ್ತೆ, ಕಾಲಸ್ತ ಎಲ್ಲ ಉರಿ ಬರುತ್ತೆ, ಶುಗರ್ ಇದ್ಯೇನೋ ಅನ್ನೋ ಭಯ.
ಏನು ಏನು ನಿಮ್ ಪ್ರಾಬ್ಲಮ್ ಏನು ಹೇಳಂಗಿಲ್ಲ, ನಿಮ್ ಪ್ರಾಬ್ಲಮ್ ಏನು ಹೇಳಂಗಿಲ್ಲ. ನೀವು ಧ್ಯಾನ ಕೂತ್ಕೊಳ್ಳಿ, ಇಲ್ಲಿ ಕನೆಕ್ಟ್ ಆಗಿ ನನ್ಗೆ ಕಡಿಮೆ ಆಯ್ತು ಅಂತ ಹೇಳ್ಬೇಕು ಹೊರತಾಗಿ ಮುಂಚೆ ಯಾರು ಹೇಳಂಗಿಲ್ಲ.
ಇಲ್ಲ ಮೇಡಮ್, ಫಸ್ಟ್
ಯಾಕಂದ್ರೆ ಧ್ಯಾನದಲ್ಲಿ ಮೆಸೇಜ್ ಬಂದಾಗ ನಾನ್ ಹೇಳ್ತಾ ಇರ್ತೀನಿ, ಅವಾಗ ನಿಮ್ಗೆ ಏನ್ ಅನ್ಸುತ್ತೆ, ಅವತ್ ನಾನ್ ಜಯಶ್ರೀ ಮೇಡಮ್ ಹೇಳಿದೆ ಬಿಡು, ಅದ್ನೇ ಹೇಳಿದಾರೆ ಇವ್ರು ಅಂತ. ಹೇಳಂಗೆ ಇಲ್ಲ. ನಿಮ್ ಪ್ರಾಬ್ಲಮ್ ಏನಿದೆ ಹೇಳಂಗಿಲ್ಲ. ನೀವ್ ಸಂಕಲ್ಪ ಹಾಕೊಂಡ್ ಕುತ್ಕೊಳ್ಳಿ, ಅದ್ರ ಪ್ರಕಾರ ನಿಮ್ಗೆ ಮಾಸ್ಟರ್ಸ್ ಬಂದು ಏನ್ ಮಾಡ್ತಾರೆ ಮಾಡ್ತಾರೆ, ಅವ್ರಿಗೆ ಬಿಟ್ಟು. ಓಕೆ,
ಕೆಲ್ಸಕ್ ಹೋಗಿಲ್ಲ ಅಂತ ಬಂದಿದ್ರಲ್ವಾ, ಕೂರ್ಸಿದ್ದೆ ಮೇಡಮ್, ಅವ್ರಿಗೆ ಗೊತ್ತಿಲ್ಲ ಹಿಂಗ್ ಹೇಳ್ಬಾರ್ದು ಅಂತ.
ಇಲ್ಲ ಇಲ್ಲ, ಅವ್ರು ಅಷ್ಟೇ ಅಲ್ಲ, ಎಲ್ರಿಗೂ ಇರತ್ತೆ ಅದು.
ಹಂಗಾಗಿ
ಹಾಗಂತೇನಿಲ್ಲ, ಎಲ್ರು ನಾವ್ ಅದನ್ನೇ ಮಾಡ್ತೀವಿ, ಅವ್ರ ಒಬ್ರಿಗೆ ಅಂತಲ್ಲ. ನಾವ್ ಹೇಳಕ್ ಹೋಗ್ತೀವಿ. ನಾನು ಅದಕ್ಕೆ ಫಸ್ಟ್ ಹೇಳ್ಬಿಡ್ತೀನಿ, ನಿಮ್ಮ ಯಾವ ಪ್ರಾಬ್ಲಮ್ ಅನ್ನು ಹೇಳ್ಬೇಡಿ, ಸಾಲ್ವ್ ಆದ್ಮೇಲೆ ಮೇಡಮ್ ನನ್ ಸಾಲ್ವ್ ಆಯ್ತು ಅಂತ ಹೇಳ್ಬೇಕು. ಇದು ಎಲ್ರಿಗೂ, ಅವ್ರೊಬ್ರಿಗೆ ಅಂತಲ್ಲ.
ಆ 3 6 9 41 ಡೇಸ್ಗೆ ಸ್ಟಾಪ್ ಮಾಡಿದ್ವಿ ಮೇಡಮ್. ನಾನು ನಿನ್ನೆ ಮೊನ್ನೆ ಹೇಳಲಿಲ್ಲ, ಆ ಸ್ಟಾಪ್ ಮಾಡಿ ನಿಮ್ಗೆ ಮೆಸೇಜ್ ಹಾಕಿದೆ, ಅವತ್ತು ಬೇಡ ಅಂದ್ರಲ್ಲ, ಮೆಸೇಜ್ ಹಾಕಿದ್ದೆ, ಸ್ಟಾಪ್ ಮಾಡಿದೀನಿ. ಅದು 7 7 ಮಾತ್ರ ಕಂಟಿನ್ಯೂ ಮಾಡ್ತಿದ್ದೀನಿ ಮೇಡಮ್. 77 ಡೇಸ್ ಬರೆಯೋಣ ಅಂತ ಕಂಟಿನ್ಯೂ ಮಾಡ್ತಿದ್ದೀನಿ ಮೇಡಮ್.
ಓಕೆ, ನಿಮ್ ಸಂಕಲ್ಪ ಪ್ರಕಾರ ಬರ್ಕೋರಿ. ಅದೇ ನಾನ್ ನಿನ್ನೆ ನಿಮ್ಗೆ ವೇಟ್ ಮಾಡ್ತಾ ಇದ್ದೆ. ನಿನ್ನೆ ಗುಡ್ ನ್ಯೂಸ್ ಕೊಟ್ರು, ಯಾರು ವಿಜಯಕ್ಕ ಕೊಟ್ರು, ಅವ್ರು 6 9 ಆಯ್ತು ಅಂತ. ಪಾರ್ವತಿ ಅಮ್ಮನೂ ಒಂದ್ ಕೊಟ್ರು. ನಾನ್ ಸವಿತಾ ಅವರು ಹೇಳ್ತೀನಿ ಅಂದಿದ್ರು, ನಿನ್ನೆ ನೀವ್ ಹೇಳಿಲ್ಲ ಅನ್ಕೊಂಡು ಇವತ್ತು ಹೇಳಿದ್ರಿ.
ಟೆರೆಸ್ ಮೇಲೆ ಇದೆ ಮೇಡಮ್, ಆನ್ ಮಾಡಕ್ ಆಗಿಲ್ಲ, ಫುಲ್ ಟೆರೆಸ್ ಮೇಲೆ ಇದೆ, ಮಳೆ ಬರ್ತಾ ಇತ್ತು ಅಂದ್ಬಿಟ್ಟು ನಾನು ಆನ್ ಮಾಡಿಲ್ಲ ಮೇಡಮ್.
ಇಲ್ಲ ಇಲ್ಲ, ಪರವಾಗಿಲ್ಲ. ನಿಮ್ಗೆ ಯಾವಾಗ ಅವು ಮ್ಯಾನಿಫೆಸ್ಟೇಷನ್ ಆಗ್ತವೆ ಅವಾಗ ಹೇಳಿ. Okay.
Okay, thank you so much ma'am, thank you.
Thank you, thank you so much ma'am. ನೋಡಿ ಮಾಸ್ಟರ್ಸ್, ಇವತ್ತು ಯಾಕೋ ಕಡಿಮೆ, ಎಲ್ರು ಏನೋ ಬ್ಯುಸಿ ಇದ್ದೀರಾ ಏನೋ ಗೊತ್ತಿಲ್ಲ. ಯಾಕಂದ್ರೆ ನಾ ಮುಂದೆ ನೀ ಮುಂದೆ ಅಂತ ಟಿಪ್ಸ್ ಹೇಳೋರು ಇವತ್ತು ನಾಲ್ಕೈದು ಟಿಪ್ಸ್ ಅಷ್ಟೇ ಆಯ್ತು. ಇರ್ಲಿ, ಪರವಾಗಿಲ್ಲ. ನಾನೊಂದು ಟಿಪ್ಸ್ ಅನ್ನ ಹೇಳ್ತೀನಿ, ಹೇಳಿ ಇವತ್ತಿನ ಸೆಷನ್ ಅನ್ನ ನಾವು ಇದ್ ಮಾಡೋಣ. ಏನಂದ್ರೆ ನೋಡಿ, ಇವಾಗ ಚಳಿಗಾಲ ಬಂತಂದ್ರೆ ಆಲ್ಮೋಸ್ಟ್ ಆಲ್ ಎಲ್ರಿಗೂ ಏನಂದ್ರೆ ಈ ಮಳೆ ಚಳಿಗಾಲ ಬಂದಾಗ ಕಫ ಜಾಸ್ತಿ ಆಗತ್ತೆ. ಸೊ ಕಫ ಜಾಸ್ತಿ ಆದಾಗ ನಮ್ಮನೇಲೆಲ್ಲ ಒಂದೆಲಗ ಅಂತ ಹೇಳ್ತೀವಿ, ದೊಡ್ಡ ಪತ್ರೆ ಅಂತ ಹೇಳ್ತೀವಿ. ಸಾರಿ, ಒಂದೆಲಗ ಅಲ್ಲ, ದೊಡ್ಡ ಪತ್ರೆ, ದೊಡ್ಡ ಪತ್ರೆ ಎಲೆ ಅಂತ ಹೇಳ್ತೀವಲ್ಲ, ಅಜ್ವಾನ್ ಎಲೆ ಅಂತ ಹೇಳ್ತಾರಲ್ಲ, ಅದನ್ನ ಒಂದ್ ಎಲೆಯನ್ನ ತಗೊಂಡ್ ಬಂದ್ಬಿಟ್ಟು ಒಂಚೂರು ಗ್ಯಾಸ್ ಮೇಲೆ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಡಾಗ ಅದೆಲ್ಲ ಒಂಥರ ನೀರ್ ನೀರ್ ಕಾಣ್ಸಕ್ ಸ್ಟಾರ್ಟ್ ಆಗತ್ತೆ. ಹಸಿರಿರತ್ತಲ್ವಾ, ಅದ್ ಸ್ವಲ್ಪ ಗ್ಯಾಸ್ ಮೇಲೆ ನಾವು ಕಾಯಿಸ್ಕೊಂಡಾಗ ಅದು ಹಸಿರು ಕಾಣ್ಸಕತ್ತೆ. ಅದನ್ನ ತಗೊಂಬಂದ್ ಕೈಯಿಂದ ಚೆನ್ನಾಗಿ ಹಿಂಡ್ಬಿಡ್ಬೇಕು ಆ ರಸವನ್ನ. ಆ ರಸವನ್ನ ಹಿಂಡಿ ಅದ್ರಲ್ಲಿ ಜೇನುತುಪ್ಪ ಹಾಕಿ ಮಕ್ಕಳಿಗೆ ನೆಕ್ಕಿಸಿ. ಯಾಕಂದ್ರೆ ಮಕ್ಕಳು ಔಷಧ ಕುಡಿಯಲ್ಲ, ಯಾವ್ದಾದ್ರು ಮೆಡಿಸಿನ್ ಹೇಳೋರು ಕುಡಿಯಲ್ಲ, ಆಮೇಲೆ ಘಾಟ್ ವಸ್ತುನ ಆಗಲ್ಲ. ಅದ್ರಲ್ಲಿ ಒಂದ್ ಸ್ವಲ್ಪ ಏನಂದ್ರೆ ಜೇನುತುಪ್ಪ ಬೆರೆಸಿ ಜಸ್ಟ್ ನೆನೆಸಿ ನೆಕ್ಸಿ. ಇವನ್ ನಾವು ಮಾಡ್ಬೋದು, ಬರೀ ಮಕ್ಳಿಗಷ್ಟೇ ಅಲ್ಲ, ನಮ್ಗೆ ಎಂತದೇ ಕಫ ಕಟ್ಕೊಂಡಿರ್ಲಿ ಎಲ್ಲ ಕ್ಲಿಯರ್ ಆಗತ್ತೆ. ಆಮೇಲೆ ಮಕ್ಳಿಗೆ ನೋಡಿ ಗುಯಿ ಗುಯಿ ಅಂತಿರುತ್ತೆ, ಚಿಕ್ಕ ಮಕ್ಳು ಇವನ್ 1 ವರ್ಷದ ಮಗುಗ್ ಮಾಡಿದ್ರು ಏನು ತಪ್ಪಿಲ್ಲ. ಇದು ಒಂದ್ ಚೂರು ಏನಂದ್ರೆ ಒಂದ್ ಚೂರ್ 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 ನೆಕ್ಕಿಸ್ತಾ ಬನ್ನಿ, ಒಂದ್ 2 ಸರಿ 3 ಸರಿ. ಇವನ್ ಚಿಕ್ಕ ಪಾಪು, ಯಾಕಂದ್ರೆ ಅವಕು ಕಫಾನ ಉಗಿಯಕ್ ಬರಲ್ವಲ್ಲ, ಸೊ ಅಂತ ಚಿಕ್ಕ ಮಕ್ಕಳಿಗೂ ಕೂಡ ಅಥವಾ ನಮ್ಮಂತ ದೊಡ್ಡವರಿಗೂ ಇದನ್ನ ನೆಕ್ತಾ ಬಂದ್ರೆ ಆದಂದ್ರೆ ಆ ಆ ಏಜಿಗೆ ತಕ್ಕಂತೆ ಸ್ವಲ್ಪ ಸ್ವಲ್ಪ. ಈಗ ಒಂದ್ ಚಿಕ್ಕ ಮಗು ಆದ್ರೆ ಒಂದ್ ಬೆರಳೆದ್ದಿ ನೆಕ್ಸಿ, ಒಂದು ವರ್ಷದ ಮಗು ಆದ್ರೆ ಒಂದ್ ಸ್ವಲ್ಪ ಜಾಸ್ತಿ, ಒಂದ್ ದೊಡ್ಡ ಮಕ್ಳು ಇರ್ತಾವಲ್ಲ ಅವ್ರಿಗೆ ಅದು ಬರೋದೇ ಒಂದ್ 5-6 ಹನಿ ಬರತ್ತೆ ಅಷ್ಟೇ ಸಾಕು. ನಿಮ್ಗೆ ಹೆಂಗಂದ್ರೆ ನಿಮ್ಗೆ ಜಾಸ್ತಿ ಬೇಕಾಗಿತ್ತ 2 ಎಳೆ ಬಿಸಿ ಮಾಡ್ಕೊಳ್ಳಿ, ಮಾಡ್ಕೊಂಡ್ ಕೈಯಿಂದನೇ ಜಸ್ಟ್ ಹಿಂಡಿ ಅದ್ರದ್ದು ರಸ ಚೆನ್ನಾಗ್ ಬರುತ್ತೆ. ಜೇನುತುಪ್ಪ ಹಾಕಿ ನಾವು ನೆಕ್ಬೋದು. ಒಂದ್ ತಿಂಗಳ ಮಗು ಹಿಡ್ಕೊಂಡು ನಾವು ಎಷ್ಟು ವರ್ಷ ಇರುತ್ತೆ ಅಷ್ಟುವರೆಗೂ ಎಲ್ಲರಿಗೂ ಇದು ಬರತ್ತೆ. ಈ ಟಿಪ್ಸ್ ನ ನಾವು ಮಾಡ್ಕೋಬಹುದು. Okay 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 masters,
okay
ಇನ್ನೊಂದ್ ಹೇಳ್ಬೋದಾ?
ಹಾ, ಹೇಳಿ ಹೇಳಿ.
ಈಗ ಈ ಕ್ಲೈಮೇಟ್ ಒಳಗ ಜ್ವರ, ಶೀತ, ಕೆಮ್ಮ ಎಲ್ಲಾ ಇರುತ್ತಲ್ರಿ, ಅದಕ್ಕ ತುಳಸಿನ ಸ್ವಲ್ಪ ಕುದಿಸ್ಕೊಂಡ ನೀರ್ ಕುಡಿದ್ರ ಜ್ವರನು ಕಡಿಮೆ ಆಗುತ್ತ. ಆಮೇಲೆ ನಮ್ದು ಇಮ್ಯುನಿಟಿ ಬೂಸ್ಟರನು ಸ್ಟ್ರಾಂಗ್ ಆಗುತ್ತ. ಆಮೇಲೆ ಅದರಿಂದ ನಮ್ದು ಶ್ವಾಸಕೋಶನು ಕ್ಲೀನ್ ಆಗುತ್ತ. ಆಮೇಲೆ ಮೊಡವೆ, ಆಮೇಲೆ ಪಿತ್ತ ಇವೆಲ್ಲಾನು ಕ್ಲಿಯರ್ ಆಗತ್ರಿ ಅಮ್ಮ.
Yes, thank you, thank you Shweta ಅವರೇ, ಒಂದು ಅದ್ಭುತವಾದ ಟಿಪ್ಸ್ ಹೇಳಿದ್ರಿ. ನೋಡಿ ಮಾಸ್ಟರ್ಸ್, ಇನ್ನೊಂದು ನಾವೇನಂದ್ರೆ ಈಗ ಮಳೆಗಾಲ ಬಂತಂದ್ರೆ ಇವೆಲ್ಲ ಸಾಮಾನ್ಯ, ಅಂದ್ರೆ ಕೆಮ್ಮು, ನೆಗಡಿ, ಜ್ವರ. ಸೊ ಆ ಬರೋದವರೆಗೂ ನಾವ್ ವೇಟ್ ಮಾಡಿ ಈ ಟಿಪ್ಸ್ ಅನ್ನು ಉಪಯೋಗಿಸ್ಕಿಂತ ನಾವು ಪ್ರತಿನಿತ್ಯ ಒಂದ್ ಸ್ವಲ್ಪ ಕಷಾಯ, ಟೀ ಕುಡಿಯೋರು ಟೀ ಅಲ್ಲೇ ಈ ತರದೇನು ಈಗ ಏಲಕ್ಕಿ, ಚಕ್ಕೆ, ಲವಂಗ, ಅದ್ರದ್ದೇನ್ ಮಸಾಲಾ ಪೌಡರ್ ಅಂತ ಅದನ್ನ ಒಂದ್ ಸ್ವಲ್ಪ ಮಾಡಿ ಹಾಕೋದು, ಅಥವಾ ನಮ್ಮ ಮನೇಲಿ ತುಳಸಿ ಇದ್ರೆ ಚಾದಲ್ಲಿ ತುಳಸಿ ಎಲೆಯನ್ನ ಹಾಕೋದು. ಆಮೇಲೆ ಇನ್ನೊಂದು ಎಲೆ ಬರುತ್ತೆ, ಚಾ ತಪ್ಲ, ಅದೇ ಆ ಎಲೆ ಇರತ್ತಲ್ಲ, ಅದನ್ನ ನಮ್ ಟೀಯಲ್ಲಿ ಹಾಕೋದು. ಆಮೇಲೆ ಶುಂಠಿ ಚಾ ಅಲ್ಲಿ ಹಾಕೊಂಡ್ ಕುಡಿಯೋದು. ಇದನ್ನ ನಾವು ಡೈಲಿ ನಾವು ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ನಮ್ಗೇನಂದ್ರೆ ಈ ತರ ಪ್ರಾಬ್ಲಮ್ಗಳು ಜಾಸ್ತಿ ಬರಲ್ಲ. ಒಂದ್ ಸ್ವಲ್ಪ ಕ್ಲೈಮ್ಯಾಟಿಕ್ ಆಗತ್ತೆ, ಆದ್ರೆ ಇದನ್ನ ಡೈಲಿ ನಮ್ ರೂಟೇನ್ ಮಾಡ್ಕೊಂಡ್ಬಿಟ್ರೆ ನಮ್ ಕಫ ಕಟ್ಟಲ್ಲ, ಶೀತ ಬರಲ್ಲ. ಆಮೇಲೆ ಸ್ವಲ್ಪ ಬಿಸಿನೀರನ್ನ ಕುಡಿಬೇಕು, ಯಾಕಂದ್ರೆ ನೀರೆಲ್ಲ ಈಗ ಗಲೀಜಾಗಿ ಬರುತ್ತೆ ಮಳೆ ಬಂದಾಗ, ಹೊಳೆ ನೀರೆಲ್ಲ ಮಿಕ್ಸ್ ಆಗತ್ತೆ. ಸೊ ಎಲ್ಲ ಹೊಸ ನೀರೆಲ್ಲ ಮಿಕ್ಸ್ ಆಗಿರುತ್ತಲ್ಲ. ಸೊ ಆದಷ್ಟು ಬಿಸಿ ನೀರನ್ನ ಕಾಯಿಸಿ ಆರಿಸಿ ಕುಡೀರಿ ಆದಷ್ಟು. ಇಲ್ಲ ಬಿಸಿ ಬಿಸಿ ನಿಮ್ಗೆ ಗಂಟ್ಲಿಗೆ ಹಿತವಾಗುವಷ್ಟ ನೀರನ್ನ ಕುಡೀರಿ. ಯಾರು ಈಗ ನಾನು ಇಲ್ಲಪ್ಪ ನನ್ ಮನೇಲಿ ಅಕ್ವಾಗಾರ್ಡ್ ಇದೆ ಅಂದ್ರೂ ಸಹ ನೀವು ನೀರನ್ನ ಬಿಸಿ ನೀರ್ ಮಾಡ್ಕೊಂಡು ಕುಡಿದಾಗ್ಲೇ, ಯಾಕಂದ್ರೆ ಅದು ಎಲ್ಲ ನೀರ್ ಬೇರೆ ಬೇರೆ, ಮಳೆ ನೀರು ಹಳೆ ನೀರು ಎರಡು ಮಿಕ್ಸ್ ಆಗಿರತ್ತಲ್ವಾ. ಸೊ ಹಾಗಾಗಿ ಕಾಯಿಲೆಗಳು, ಶೀತ, ನೆಗಡಿ, ಕೆಮ್ಮು ಬರುವುದು ಸಾಧ್ಯತೆ ಜಾಸ್ತಿ. ಸೊ ಆದಷ್ಟು ಈ ಮಳೆಗಾಲ ಮುಗಿಯುವವರೆಗೂ, ಆಮೇಲೆ ನಮ್ ಹಬ್ಬಗಳ ಸಾಲ್ ಬೇರೆ, ತಿನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ, ಕರೆದಿದ್ದು ಮಾಡಿದ್ದು ಅದಕ್ಕೂ ಒಳ್ಳೇದು. ಸೊ ಹಾಗಾಗಿ ನಾವು ಬಿಸಿ ನೀರನ್ನ ಕುಡಿದಾಗ ನಮ್ಗೆ ಹಿತವಾದಷ್ಟು ಬಿಸಿ ನೀರಾದ್ರೂ ಪರವಾಗಿಲ್ಲ, ಇಲ್ಲ ಕಾಯಿಸಿ ಆರಿಸಿದ ನೀರ್ ಕುಡಿದ್ರು ನಮ್ಮ ಆರೋಗ್ಯ ಚೆನ್ನಾಗಿರತ್ತೆ. ಮತ್ತೆ ಈ ತರ ಟೀಗಳನ್ನ ನಾವು ಮಾಡ್ಕೊಂಡ್ ಕುಡ್ದಾಗ, ಕಷಾಯಗಳನ್ನ ಮಾಡ್ಕೊಂಡ್ ಕುಡ್ದಾಗ, ಹಾಗಾಗಿ ನಮ್ಮ ಒಗ್ಗರಣೆ ಹಾಕುದ್ರಲ್ಲೇ ನಮ್ಮ ಭಾರತೀಯ ಒಂದು ಏನಂದ್ರೆ ಅಡಿಗೆ ಪದ್ಧತಿನೇ ಒಂದು ಮೆಡಿಸಿನಲ್ ಪ್ರಾಪರ್ಟೀಸೇ ಇದಾವೆ. ಪ್ರತಿಯೊಂದು ಜೀರಿಗೆ, ಸಾಸಿವೆ, ನಾವು ಹಾಕುವಂತ ಅರಿಶಿನ, ನಾವು ಹಾಕುವಂತ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ನೋಡಿ ಇಷ್ಟಿದ್ದೇ ಇರತ್ತೆ ನಮ್ಮ ಒಗ್ಗರಣೆ ಅಂದ್ರೆ. ಇದ್ರಲ್ಲೇ ಎಷ್ಟೊಂದು ಪ್ರಾಪರ್ಟಿ, ಅದ್ರಲ್ಲಿ ಹಿಂಗ್ ಹಾಕ್ತಿವಿ. ಸೊ ಇವೇ ಒಂಥರ ಏನಂದ್ರೆ ಮೆಡಿಸಿನಲ್ ಪ್ರಾಪರ್ಟೀಸ್. ಇವನ್ ಹಾಕೇ ನಾವೆಲ್ಲರೂ ಒಗ್ಗರಣೆ ಹಾಕ್ತಿವಿ. ಸೊ ಹಾಗಾಗಿ ನಮ್ಮ ಭಾರತೀಯ ಅಡಿಗೆ ಪದ್ಧತಿನೇ ಒಂದು ಔಷಧನೇ ಇದೆ. ನಮ್ಮ ನಳಪಾಕನೇ ಅಷ್ಟು ಏನಂದ್ರೆ ಸ್ಟ್ರಾಂಗ್ ಆಗಿರೋದಿದೆ. ಸೊ ಹಾಗಾಗಿ ಯಾವುದೇ ಪದಾರ್ಥವನ್ನ ಹಿತವಾಗಿ ಮಿತವಾಗಿ, ಈಗ ನಂಗೆ ತುಂಬಾ ಇಷ್ಟಪ್ಪ ಈರುಳ್ಳಿ ಅಂತ ಈರುಳ್ಳಿ ಜಾಸ್ತಿ ಹಾಕೋದು, ನಂಗೆ ಬೆಳ್ಳುಳ್ಳಿ ಇಷ್ಟ ಅಂತ ಬೆಳ್ಳುಳ್ಳಿ ಹಾಕೋದು, ಏ ನಂಗೆ ಕರ್ಬೇವು ಇಷ್ಟ, ನಮ್ಮ ಮನೇಲಿ ಕರ್ಬೇವು ಇದ್ರೆ ಜಾಸ್ತಿ ಅಂತ ಕರ್ಬೇವು ಹಾಕೋದು, ಏ ಕೊತ್ತಂಬರಿ ಸೊಪ್ಪ್ರಿ ಇವಾಗ ಚಳಿಗಾಲದಲ್ಲಿ ಕೆಟ್ಟ ಹೋಗುತ್ತೆ ಅಂತ ಜಾಸ್ತಿ ಅಡಿಗೆಗೆ ಹಾಕೋದು ಮಾಡ್ತೀವಲ್ಲ. ಅಲ್ಲ, ಯಾವುದೇ ಆಗ್ಲಿ ಹಿತವಾಗಿದ್ರೇನೆ ಮಿತವಾಗಿರುತ್ತೆ, ಎಲ್ಲ ಟೇಸ್ಟ್ ಯಾವಾಗ್ಲೇ ಇರುತ್ತೆ. ಸೊ ಹಾಗಾಗಿ ನಮ್ಮೆಲ್ಲರ ಅಂದ ಎಲ್ಲಿ ಅಡಗಿದೆ ಅಂದ್ರೆ ನಮ್ಮ ಅಡಿಗೆ ಮನೆಯಲ್ಲಿ ಅಡಗಿದೆ. ನಮ್ಮೆಲ್ಲರ ಆರೋಗ್ಯ ಎಲ್ಲಿ ಅಡಗಿದೆ ಅಂದ್ರೆ ನಮ್ಮ ನಮ್ಮ ಅಡಿಗೆ ಮನೆಯಲ್ಲಿದೆ. ಸೊ ಅಂತ ಅಡಿಗೆ ಮನೆಯ ಒಡತಿಯರು ನಾವೆಲ್ಲ, ಅಡಿಗೆ ಮನೆಯ ಒಡತಿಯರು ನಾವು. ಸೊ ಹಾಗಾಗಿ ಈ ಟಿಪ್ಸ್ ಗಳನ್ನ ಉಪಯೋಗಿಸ್ಕೊಂಡು ನಾವು ಆರೋಗ್ಯವಾಗಿದ್ದು ನಮ್ಮ ಪರಿವಾರವನ್ನು ಆರೋಗ್ಯವಾಗಿ ನೋಡ್ಕೊಳ್ಳೋಣ. ಅವಶ್ಯಕತೆ ಬಿದ್ರೆ ನಾವು ಹೇಗೆ ಈಗ ಧ್ಯಾನದ ಮಿತ್ರರು ಒಬ್ರಿಗೊಬ್ರು ಟಿಪ್ಸ್ ಅನ್ನ ಶೇರ್ ಮಾಡ್ಕೋತಾ ಇದೀವಿ, ನಿಮ್ಮ ಅಕ್ಕಪಕ್ಕ ನಿಮ್ ಫ್ರೆಂಡ್ಸ್ಗೆ ಯಾರಿಗಾರ ಇದ್ದಾಗ ಈ ಟಿಪ್ಸ್ ಅವ್ರಿಗೆ ಉಪಯೋಗ ಆಗುವುದು, ಅವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ ಮಾಸ್ಟರ್ಸ್. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ಅಂತ ಹೇಳ್ತಾ ShivaShakthi Pyramid Dhyana Mandira ದ ಯೂಟ್ಯೂಬ್ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ masters.
Thank you ಅಮ್ಮ.
Madam, thank you.
Thank you so much.
Thank you madam.
Thank you, thank you.
Thank you madam.
Thank you ಅಮ್ಮ, thank you.